Hey guys, welcome back to my YouTube channel. ಏನಿದು ಇವತ್ತು ಕೂಡ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಇವತ್ತು ನನ್ನೊಂದು ಮದುವೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಇತ್ತು, ಹಾಗೆ ಅದೊಂದು ವ್ಲಾಗ್ ಮಾಡುವ ಅಂತ. ಹಾಗೆ ಫಂಕ್ಷನ್ಗೆ ಹೋಗಿ ನೋಡುವ ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ ನೋಡುವ. ಫಂಕ್ಷನ್ ಹೋಗಿ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಕೂಡ ಇದೆ, ನೋಡುವ ಹೇಗೆಲ್ಲ ಹೋಗ್ತದೆ ಅಂತ. ಓಕೆ, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡುವ. ಹಾಂ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಎಲ್ರಿಗೂ ಶೇರ್ ಮಾಡಿ. ಓಕೆ, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡುವ. ಸೊ ಗೈಸ್, ರೆಡಿಯೆಲ್ಲ ಆಗೇ ಇತ್ತು, ಇನ್ನು ಹೋಗುದಲ್ಲ. ಮೂಡಬೆ ಮೂಡಬಿದ್ರೆಯಲ್ಲಿ ಇರುವುದು ಫಂಕ್ಷನ್, ವೆಡ್ಡಿಂಗ್. ಹಾಗೆ ಹಾಂ, ಬೆಳುವಾಯಿ ಅಂತೆ, ಮೂಡಬಿದ್ರೆ ಬೆಳುವಾಯಿ. ನೋಡಿ ನನ್ನ ಮಗನಿದ್ದು ಬಾಟ್ಲ್, ಎಲ್ಲಿಗೆ ಹೋದರೂ ಈ ಬಾಟ್ಲ್ ಬೇಕು. ಇದು ಇದು ಹಾಟ್ ವಾಟರೆಲ್ಲ ನಿಲ್ತದಲ್ಲ ಅದು, ಎಲ್ಲಿ ಹೋದರೂ ಇದು ಬೇಕೇ ಅವನಿಗೆ. ಅವನು ಮತ್ತೆ ಇದು ನಿಪ್ಪಲೆಲ್ಲ ಬರ್ತದಲ್ಲ, ಬೇಬಿ ಬಾಟ್ಲಲ್ಸ್ ಎಲ್ಲ, ಅದೆಲ್ಲ ಕುಡಿಯೋದಿಲ್ಲ ಅವನು. ಅವನಿಗೆ ಈ ಥರದ್ದರಲ್ಲೇ ಆಗಬೇಕು. ಓಕೆ, ಹೋಗುವ ನಾವು, ಟೈಮ್ ಆಯಿತು ಕೂಡ, ಟ್ವೆಲ್ ಓ ಕ್ಲಾಕ್ ಆಯಿತು. ಇವತ್ತು ಸಂಡೇ. ನೋಡುವ, ನಾನು ಹೋಗುವ ಹೋಗುವ ಹಾಗೆ ಅಪ್ಡೇಟ್ ನಿಮಗೆ ಕೊಡ್ತೇನೆ. ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ, ಎಷ್ಟು ಜಾಲಿ ಮಾಡ್ತೇನೆ ಅಂತ ನೋಡುವ. ಓಕೆ,
ನಾಡಕ್ಕೆ ಬರಿಗೆ ಚಾಳಕ್ಕೆ ಮಳೆಗೆ ನಾಡಕ್ಕೆ
ವಾಸ ದೂರ ಬಂಡೆ ನೀವು ಬಂಡೇರಿಲ್ಲ.
ಮಂಗಿಲ್ತಿಗ್.
ಹ್ಞೂ, ಈಗ ಮಂಗಿಲ್ ತಗೊಂಡವ್ರೆ ಸರವ.
ಅಲ್ಲ, ಬೀಚ್ ಕೊಂಡವರ ಸಲ.
ಸೊ ಗೈಸ್, ನಾವು ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ, ರೀಚೇ ಆಗ್ತಿಲ್ಲ. ಎಷ್ಟು ದೂರ, ಟಯರ್ಡ್ ಆಯ್ತು ಕುತ್ಕೊಂಡು. Hey guys, welcome back. ನಾವು ಮದುವೆ ಫಂಕ್ಷನ್ಗೆಲ್ಲ ಹೋಗಿ ಬಂದು ಊಟ ಎಲ್ಲ ಮಾಡಿ ಬಂದು ಈಗ ನಾವು ಇಲ್ಲಿ ಒಂದು ಇಲ್ಲೇ ಒಂದು ರೋಡ್ ಸೈಡ್ ಒಂದು ಪಾರ್ಕ್ ಇದೆ, ಇಲ್ಲೇ ಒಂದು ರೋಡ್ ಸೈಡ್ ಪಾರ್ಕ್ ಇದೆ. ಅಲ್ಲಿಗೆ ಬಂದ್ವಿ. ಸ್ವಲ್ಪ ಇಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ಹೋಗುವ ಅಂತ. ನೋಡಿ ರೀಲಾ, ನೋಡಿ ರೀಲಾ ಅಂದ್ರೆ ಆ ಕಡೆ ಅವನು ದೈಪಾಟವ್ರು ಇದ್ರಲ್ಲಿ ದೈಪಾಟವ್ರು ಇದ್ರಲ್ಲಿ ಇದ್ರಲ್ಲಿ ದೈಪಾಟವ್ರು. ಚುಚಿ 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 ಮಾಸು ಚುಚಿ.
ಆದ್ರು.
ಹ್ಮ್ ಎಂದಪ್ಪ ಅದು?
ಹಾಂ, ಇಡು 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 ಇಡು.
ಆಯ್ತು.
ಹಾಂ ಹಾಂ.
ಹ್ಮ್.
ನಂದು ಬಂದು.
ಹುಡುಗಿಂದು ಪೇರಿಲ್ಲ ಎಂಟಲ್ಲಿ ಪೇರಿಲ್ಲ ಎಂಟು.
ಹಾಂ. ಹ್ಞೂ.
ಹಾಂ.
ನಂತರ.
ಬಾಯ್ ಫ್ರೆಂಡ್ ಅಲ್ಲ, ಬಾಯ್ ಫ್ರೆಂಡ್.
ಹಾಂ ಹಾಂ ಹಾಂ
ಸೊ ಗೈಸ್, ಅಲ್ಲೇನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಊಟ ಎಲ್ಲ ಆಯಿತು, ಊಟ ಎಲ್ಲ ಆಗಿ ಬಂದ್ವಿ. ಹ್ಞೂ ಇಲ್ಲಿ ಒಂದು ರೋಡ್ ಸೈಡ್ ಪಾರ್ಕ್ ಇದೆ, ಯಾವುದಂತ ಹೆಸರು ಕೂಡ ಇಲ್ಲ ಇಲ್ಲಿ. ಇಲ್ಲಿ ಒಂದು ರೋಡ್ ಸೈಡ್ ಪಾರ್ಕ್ ಇದೆ, ಅಲ್ಲಿಗೆ ಬಂದ್ವಿ. ಚೆನ್ನಾಗಿದೆ. ಮೆಲ್ಲೆ ಬರು. ಸಿಗ್ತಾರಮ್ಮ ಮೆಲ್ಲೆ ಹೋಗಿ. ಸೊ ಗೈಸ್, ಇನ್ನು ಸ್ವಲ್ಪ ಹೊತ್ತು ಇಲ್ಲಿ ಇದ್ದು ಮತ್ತೆ ಹೊರಡುದು. ಮತ್ತೆ ಮತ್ತೆಂತ, ಬನ್ನಿ ಹಾಗೇ ಮಾತಾಡ್ತಾ ಮಾತಾಡ್ತಾ ಹೋಗುವ.
ಸೊ ಗೈಸ್, ಹಾಗೆ ನನಗೆ ಏನಂದರೆ ವಿಷಯ ಏನಂದರೆ, ನನಗೆ ಈಗ ಒಂದು ಟೂ ಫೋರ್ಟಿ ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಆದದ್ದು ಅಷ್ಟೇ. ಆದರೂ ಎಲ್ಲಿ ಹೋದರೂ ನಾ ನನ್ನನ್ನೇ ನೋಡಿರ್ತಾರೆ ಅಂತ ಆಗ್ತದೆ ನನಗೆ, ಅಷ್ಟು ರೆಕಗ್ನೈಸ್ ಮಾಡ್ತಿದ್ದಾರೆ ಅಂತ. ಮತ್ತೆ ಅಂತಂದರೆ, ನಿಮಗೆ ನನ್ನನ್ನು ರೆಕಗ್ನೈಸ್ ಮಾಡಿದರೆ, ಗೊತ್ತಾದರೆ ಬಂದು ಮಾತಾಡಿ, ನಾ ನಾ ಮಾತಾಡ್ತೇನೆ. ಓಕೆ, ನಿಮಗೆ ನನ್ನ ಗುರ್ತು ಸಿಕ್ಕಿದರೆ ಮಾತಾಡಿ, ಮಾತಾಡ್ತೇನೆ. ಮತ್ತು ಮತ್ತೆಂತ ಮತ್ತೆಂತ ಮದ್ ಮತ್ತೆಂತ ಹಾಂ ಚಿಚ್ಚಿಂಡರ ಚಿಚ್ಚಿಂಡರಮ್ಮ ಹ್ಞೂ ಬರ್ಪೋಯ್.
ವಿಡಿಯೋ.
ಹ್ಞೂ ಮತ್ತೆಂತ ಮಾತಾಡುದು ಏನ್ರಿ?
ತುಂಬಾ ಖುಷಿ ಆಯ್ತಲ್ಲ ಬಂದು, ಎಲ್ಲರೂ ನಿಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ.
ಹ್ಞೂ ಖುಷಿ ಆಯಿತು, ರೆಕಗ್ನೈಸ್ ಮಾಡ್ತಾರೆ. ಮತ್ತು ನನಗೆ ಆಕ್ವರ್ಡ್ ಫೀಲ್ ಆಯಿತು. ಅಂದರೆ ಎಲ್ಲ ನೋಡಿ ಹೀಗೆ ಹೀಗೆ ಕೈ ತೋರಿಸಿ ಎಲ್ಲ ಮಾತಾಡ್ ತೋರಿಸ್ತಾ ಇದ್ರು. ಹಾಗೆ ಮಾಡೋದಕ್ಕಿಂತ ನೀವು ಬಂದು ನನ್ನ ಹತ್ರ ಮಾತಾಡಿದ್ರೆ ಒಳ್ಳೆದಿತ್ತು.
ಪಬ್ಲಿಕ್ ಫಿಗರ್ ಆಟೋಗ್ರಾಫ್ ತಗೊಂಡ್ರೆ ಒಳ್ಳೇದು. ಪೆನ್ನಿದೆ ಅವಳ ಹತ್ರ. ಪೆನ್ ನನ್ನ ಹತ್ರ ಇದೆ.
ಹೌದು, ಮತ್ತೆ ಅಲ್ಲಿ ಹೀಗೆ ತೋರಿಸಿ ಮಾತಾಡುದು, ಮತ್ತೆ ಅಲ್ಲಿ ಅಲ್ಲಿ ನಿಂತು ಮಾತಾಡುದು ಎಲ್ಲ ಬೇಡ ಅಂತ. ಬಂದು ನೀವು ನನ್ನನ್ನು ಪರಿಚಯ ಇದ್ದರೆ ಬಂದು ಮಾತಾಡ್ಬೋದು, ನಾನು ಮಾತಾಡ್ತೇನೆ ಆರಾಮದಲ್ಲಿ ನಿಮ್ಮ ಹತ್ರ.
ಹೌದು.
ಮತ್ತೆ
ನೀವೊಂದು ಜ್ಯೂಸ್ ಕುಡಿಯೋಣ, ಐಸ್ ಇದಾಗ್ತಾ.
ಹ್ಮ್ ಒಂದು ಜ್ಯೂಸ್ ಕುಡಿಬೇಕು, ಅಷ್ಟು ಇದಾಗ್ತದೆ.
ನಿನ್ನ ಮಗಳು ನೋಡಲ್ಲಿ. ಒಂದು ಬೊಂಡ ಎಂತಾದ್ರು ಕುಡಿಯೋಣ.
ಬೋಂಡ ಜ್ಯೂಸ್. ನೋಡಿ ಗೈಸ್, ಅವನು ಓಡ್ತಾ ಇದ್ದಾನೆ, ಇವಳು ಫೋಟೋಸ್ ತೆಗಿಲಿಕ್ಕೆ ಅಂತ ಅವನ ಅವನ ಹಿಂದೆ ಹೋದ ಓಡ್ತಾ ಇದ್ದಾಳೆ. ಹ್ಮ್.
ಬಾ ದಾ ದಾ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ.
ಹೇ ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟೇ, ಶಾರ್ಟ್ ವ್ಲಾಗ್ ಇದು. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching guys.